ನಮಸ್ಕಾರ ಸ್ನೇಹಿತರೆ, welcome to G V S Creations YouTube channel. ಇದು ನಮ್ಮ ಭೂಮಿ. ಇದು ಅಸ್ತಿತ್ವ ಪಡೆದು ನಾಲ್ಕು ಪಾಯಿಂಟ್ ಐದು ಬಿಲಿಯನ್ ವರ್ಷಗಳು ಕಳೆದು ಹೋಗಿದೆ. ಇಷ್ಟು ವರ್ಷಗಳಲ್ಲಿ ಭೂಮಿಯ ಮೇಲೆ ಎಷ್ಟೋ ಕ್ರಿಯೇಚರ್ಗಳು ಬಂದು ಹೋದವು. ಇವತ್ತಿನಿಂದ ಆರೂವರೆ ಕೋಟಿ ವರ್ಷಗಳ ಹಿಂದೆ ಭೂಮಿಯ ಮೇಲೆ ಎಲ್ಲ ಕಡೆಯೂ ಡೈನಾಸಾರ್ಗಳೇ ಕಾಣುತ್ತಿದ್ದವು. ನೀವು ಈಗ ಕುಳಿತುಕೊಂಡಿರುವ ಜಾಗದಲ್ಲೆಲ್ಲ ಡೈನಾಸಾರ್ಗಳಿದ್ದವು. ಈ ದೈತ್ಯಾಕಾರದ ಪ್ರಾಣಿಗಳು ನೂರ ಎಪ್ಪತ್ತು ಮಿಲಿಯನ್ ವರ್ಷಗಳವರೆಗೆ ಭೂಮಿಯನ್ನು ಆಳಿದ್ದವು. ಆದರೆ ಒಂದು ದಿನ ಇದ್ದಕ್ಕಿದ್ದಂತೆ ಹತ್ತರಿಂದ ಹದಿನೈದು ಕಿಲೋಮೀಟರ್ನಷ್ಟು ದೊಡ್ಡದಾದ ಅಸ್ಟ್ರಾಯ್ಡ್ ಒಂದು ಭೂಮಿಗೆ ಬಂದು ಅಪ್ಪಳಿಸುತ್ತದೆ. ಈ ಅಸ್ಟ್ರಾಯ್ಡ್ನ ಪರಿಣಾಮ ಎಷ್ಟು ಭಯಾನಕವಾಗಿತ್ತೆಂದರೆ ಈ ಡೈನಾಸಾರ್ಗಳ ಅಸ್ತಿತ್ವವನ್ನೇ ಈ ಭೂಮಿಯಿಂದ ಅಳಿಸಿ ಹಾಕಿಬಿಡುತ್ತದೆ. ಹೀಗೆ ಸಮಯವು ಕಳೆಯುತ್ತಿದ್ದಂತೆ ಭೂಮಿಯ ಮೇಲೆ ಮನುಷ್ಯರ ಅಸ್ತಿತ್ವವಾಗುತ್ತದೆ. ಆಗ ಮನುಷ್ಯರು ತಮ್ಮ ಸಂಶೋಧನೆಗಳನ್ನು ಮಾಡಿ ಇಡೀ ಜಗತ್ತನ್ನೇ ಬದಲಾಯಿಸಿ ಬಿಡುತ್ತಾರೆ. ಮನುಷ್ಯರಿಗೆ ಓಡಾಡಲು ಗಾಡಿಯಿಂದ ಹಿಡಿದು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳನ್ನು ಕಟ್ಟುತ್ತಾರೆ. ಅಲ್ಲದೆ ಚಂದ್ರನತ್ತ ಕೂಡ ಕಾಲಿಡುತ್ತಾರೆ. ಈಗ ಜಗತ್ತಿನ ಒಟ್ಟು ಜನಸಂಖ್ಯೆ ಎಂಟುನೂರು ಕೋಟಿಗಿಂತಲೂ ಹೆಚ್ಚಾಗಿದೆ ಮತ್ತು ನಿರಂತರವಾಗಿ ಹೆಚ್ಚುತ್ತಿದೆ. ಆದರೆ ಒಂದು ಕ್ಷಣ ಇದನ್ನು ಯೋಚಿಸಿ ನೋಡಿ, ಒಂದು ವೇಳೆ ಈ ಜಗತ್ತಿನಿಂದ ಎಲ್ಲಾ ಮನುಷ್ಯರು ಇದ್ದಕ್ಕಿದ್ದಂತೆ ಮಾಯವಾದರೆ ಏನಾಗಬಹುದು ಎಂದು. ಮನುಷ್ಯರೇ ಕಾಣೆಯಾದರೆ ಈ ಭೂಮಿಯಲ್ಲಿ ಏನಾಗಬಹುದು? ಮನುಷ್ಯರಿಲ್ಲದ ಈ ಭೂಮಿ ಹೇಗೆ ಕಾಣಬಹುದು? ಒಂದು ಸ್ಟಡಿಯ ಪ್ರಕಾರ ಈ ಜಗತ್ತಿನಿಂದ ಮನುಷ್ಯರು ಕಾಣೆಯಾಗುತ್ತಾ ಹೋದರೆ ವಿನಾಶವೇ ಶುರುವಾಗುತ್ತದೆ. ಆಕಾಶದಲ್ಲಿ ಹಾರುತ್ತಿರುವ ವಿಮಾನಗಳು ಪೈಲಟ್ ಇಲ್ಲದೆ ನೆಲಕ್ಕೆ ಉರುಳುತ್ತದೆ. ಒಂದು ಅಂದಾಜಿನ ಪ್ರಕಾರ ಪ್ರತಿದಿನ ಒಂದು ಲಕ್ಷಕ್ಕಿಂತಲೂ ಹೆಚ್ಚು ವಿಮಾನಗಳು ಆಕಾಶದಲ್ಲಿ ಹಾರಾಡುತ್ತಿರುತ್ತವೆ. ಒಂದೇ ಸಮಯದಲ್ಲಿ ಏಳರಿಂದ ಎಂಟು ಸಾವಿರ ವಿಮಾನಗಳು ಆಕಾಶದಲ್ಲಿ ಹಾರುತ್ತಿರುತ್ತವೆ. ಹೀಗಾಗಿ ಸಾವಿರ ಸಂಖ್ಯೆಗಳಲ್ಲಿ ಈ ವಿಮಾನಗಳು ಭೂಮಿಯ ಮೇಲೆ ಬೀಳುವುದರಿಂದ ಅದರಿಂದ ಆಗುವ ವಿನಾಶ ಯಾವುದೇ ಯುದ್ಧಕ್ಕಿಂತಲೂ ಕಡಿಮೆ ಇರುವುದಿಲ್ಲ. ಮನುಷ್ಯರು ಕಾಣೆಯಾಗುತ್ತಿದ್ದಂತೆ ರೈಲುಗಳು ತನ್ನ ಪಟ್ಟಿಯಿಂದ ಹೊರಬೀಳುತ್ತದೆ ಮತ್ತು ರಸ್ತೆಯಲ್ಲಿ ಓಡಾಡುವ ಗಾಡಿಗಳು ಒಂದನ್ನೊಂದು ಡಿಕ್ಕಿ ಹೊಡೆದುಕೊಳ್ಳುತ್ತವೆ ಮತ್ತು ಕೆಲವೇ ಸಮಯದಲ್ಲಿ ಸಂಪೂರ್ಣ ಭೂಮಂಡಲದ ಎಲೆಕ್ಟ್ರಿಸಿಟಿ ಬಂದಾಗಿ ಹೋಗುತ್ತದೆ. ಆದರೆ ಹೈಡ್ರಾಲಿಕ್ ಮತ್ತು ಸೋಲಾರ್ ಎನರ್ಜಿಯಿಂದ ಬರುವ ಕೆಲವು ಕಡೆ ಮಾತ್ರ ಎಲೆಕ್ಟ್ರಿಸಿಟಿ ಇರುತ್ತದೆ. ಆದರೆ ಇವುಗಳು ಮನುಷ್ಯನ ಮೇಂಟೆನೆನ್ಸ್ ಇಲ್ಲದೆ ತಿಂಗಳುಗಳವರೆಗೆ ವಿದ್ಯುತ್ತನ್ನು ಒದಗಿಸುತ್ತದೆ. ನಂತರ ಆ ಸೋಲಾರ್ಗಳು ಕೂಡ ಕೆಲಸ ಮಾಡುವುದನ್ನು ನಿಲ್ಲಿಸುತ್ತದೆ. ನೋಡು ನೋಡುತ್ತಿದ್ದಂತೆ ಸಂಪೂರ್ಣ ಭೂಮಂಡಲ ರಾತ್ರಿಯ ಸಮಯದಲ್ಲಿ ಕತ್ತಲಿನಿಂದ ಆವರಿಸಿಕೊಳ್ಳುತ್ತದೆ. ಇದರಿಂದಾಗಿ ಆಕಾಶದಲ್ಲಿ ನಕ್ಷತ್ರಗಳು ಇನ್ನೂ ಹೆಚ್ಚು ಸುಂದರವಾಗಿ ಕಾಣಲು ಶುರುವಾಗುತ್ತದೆ. ಆದರೆ ಇದನ್ನು ನೋಡಲು ಯಾವುದೇ ಮನುಷ್ಯನ ಅಸ್ತಿತ್ವವಿರುವುದಿಲ್ಲ. ಮನುಷ್ಯನ ಕಣ್ಮರೆಯಿಂದ ಈ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು, ಫ್ಯಾಕ್ಟರಿ, ಮಾಲ್ ಮತ್ತು ಮನೆಗಳು ಕೂಡ ಖಾಲಿಯಾಗಿ ಹೋಗುತ್ತವೆ. ಇದರಿಂದ ಭೂಮಿಯ ಮೇಲೆ ಒಂದು ರೀತಿಯ ಮೌನ ಆವರಿಸಿಕೊಳ್ಳುತ್ತದೆ ಮತ್ತು ಮುಂದಿನ ಕೆಲವು ದಿನಗಳ ನಂತರ ಸೇಫ್ಟಿ ಮೆಕ್ಯಾನಿಸಂಗಳು ನಡೆಸುವ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ಗಳು ಕೂಡ ಬಂದ್ ಆಗುತ್ತದೆ ಮತ್ತು ಅಂಡರ್ಗ್ರೌಂಡ್ ಮೆಟ್ರೋ ಮತ್ತು ಸಬ್ವೇ ಸ್ಟೇಷನ್ಗಳು ನೀರಿನಿಂದ ತುಂಬುತ್ತದೆ. ಒಂದು ಅಂದಾಜಿನ ಪ್ರಕಾರ ನ್ಯೂಯಾರ್ಕ್ನ ಒಳಗಿನಿಂದ ಹದಿನಾಲ್ಕು ಮಿಲಿಯನ್ ಗ್ಯಾಲನ್ ನೀರನ್ನು ಹೊರತೆಗೆಯಲಾಗುತ್ತದೆ. ಆ ನೀರನ್ನು ಹೊರತೆಗೆಯಲು ಪಂಪನ್ನು ಪ್ರಯೋಗಿಸಲಾಗುತ್ತದೆ. ಆದರೆ ಮನುಷ್ಯನಿಲ್ಲದೆ ಅದು ತನ್ನ ಕೆಲಸವನ್ನು ನಿಲ್ಲಿಸುತ್ತದೆ. ಇದರಿಂದ ನ್ಯೂಯಾರ್ಕ್ನ ಸಬ್ ಸಿಸ್ಟಮ್ ನೀರಿನಿಂದ ತುಂಬಿಕೊಳ್ಳುತ್ತದೆ. ಮನುಷ್ಯನಿಲ್ಲದ ಸುಮಾರು ಹತ್ತು ದಿನಗಳ ನಂತರ ಸಾಕು ಪ್ರಾಣಿ ಪಕ್ಷಿಗಳು ಹಸಿವಿನಿಂದ ಸಾಯುತ್ತವೆ. ಇನ್ನು ಕೆಲವು ಸಾಧು ಪ್ರಾಣಿಗಳು ಬೇರೆ ಪ್ರಾಣಿಗಳ ಆಹಾರವಾಗುತ್ತದೆ ಮತ್ತು ಪ್ರಾಣಿಗಳ ನಡುವೆ ತಮ್ಮ ತಮ್ಮ ಜೀವಕ್ಕಾಗಿ ಕಚ್ಚಾಟಗಳು ಶುರುವಾಗುತ್ತವೆ. ಮತ್ತು ದುರ್ಬಲ ಪ್ರಾಣಿಗಳಾದ ಪಿಗ್ಸ್, ಚಿಕನ್, ಕೌಸ್ ಮತ್ತು ಸಣ್ಣ ಪುಟ್ಟ ಮರಿಗಳು ಮೊದಲು ತಮ್ಮ ಜೀವವನ್ನು ಬಿಡುತ್ತಾರೆ. ಸಿಂಹಗಳಂತಹ ಕಾಡು ಪ್ರಾಣಿಗಳು ಬೀದಿಗಳಲ್ಲಿ ತಿರುಗಾಡಲು ಶುರುವಾಗುತ್ತವೆ. ಸುಮಾರು ಒಂದು ತಿಂಗಳುಗಳು ಕಳೆದ ನಂತರ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಕುಸಿದು ಬೀಳಲು ಶುರುವಾಗುತ್ತದೆ. ಯಾಕೆಂದರೆ ಇವುಗಳನ್ನು ತಂಪಾಗಿ ಇಡಲು ಕೂಲಿಂಗ್ ಸಿಸ್ಟಮ್ ಅನ್ನು ಜೋಡಿಸಲಾಗುತ್ತದೆ. ಮನುಷ್ಯನಿಲ್ಲದೆ ಈ ಕೂಲಿಂಗ್ ಸಿಸ್ಟಮ್ ಫೇಲ್ ಆಗುವುದರಿಂದ nuclear power plant over heat ಆಗಲು ಶುರುವಾಗಿ ಸ್ಫೋಟಗೊಳ್ಳುತ್ತದೆ ಮತ್ತು ಪ್ರಪಂಚದಾದ್ಯಂತ ಇದರ ರೇಡಿಯೇಷನ್ ಆವರಿಸಿಕೊಂಡು ಇದರ ಎಫೆಕ್ಟಿಂದ ಲಕ್ಷಗಟ್ಟಲೆ ಪ್ರಾಣಿಗಳು ತಮ್ಮ ಜೀವವನ್ನು ಕಳೆದುಕೊಳ್ಳುತ್ತವೆ ಮತ್ತು ಮರಗಿಡಗಳು ಕೂಡ ಸುಟ್ಟು ಹೋಗುತ್ತವೆ. ಸುಮಾರು ಒಂದು ವರ್ಷಗಳು ಕಳೆಯುತ್ತಿದ್ದಂತೆ ಮನುಷ್ಯರು ಸ್ಪೇಸ್ನಲ್ಲಿ ಕಳುಹಿಸಿದ ಸ್ಯಾಟಲೈಟ್ಗಳು ವಾಪಸ್ಸು ಭೂಮಿಗೆ ಬಂದು ಬೀಳಲು ಶುರುವಾಗುತ್ತದೆ. ಒಂದು ಅಂದಾಜಿನ ಪ್ರಕಾರ ಮನುಷ್ಯರು ಹತ್ತು ಸಾವಿರಕ್ಕಿಂತಲೂ ಹೆಚ್ಚು ಸ್ಯಾಟಲೈಟ್ಗಳನ್ನು ಸ್ಪೇಸ್ನಲ್ಲಿ ಕಳುಹಿಸಿದ್ದಾರೆ. ಇದರಲ್ಲಿ ಆರು ಸಾವಿರಕ್ಕೂ ಹೆಚ್ಚು ಸ್ಯಾಟಲೈಟ್ಗಳು ಈಗಲೂ ಭೂಮಿಯನ್ನು ಸುತ್ತುತ್ತಿವೆ. ಇದು ಯಾವಾಗ ವಾಪಸ್ಸು ಭೂಮಿಯ ಮೇಲೆ ಬೀಳಲು ಶುರುವಾಗುತ್ತದೋ ಅದು ಶೂಟಿಂಗ್ ಸ್ಟಾರ್ಸ್ನ ಹಾಗೆ ಕಾಣಿಸುತ್ತದೆ. ಸರಿಸುಮಾರು ಮೂರು ವರ್ಷಗಳ ನಂತರ I S S ಅಂದರೆ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಕೂಡ ವಾಪಸ್ಸು ಭೂಮಿಯ ಮೇಲೆ ಬಂದು ಬೀಳುತ್ತದೆ ಮತ್ತು ಸುಮಾರು ಇಪ್ಪತ್ತೈದು ವರ್ಷಗಳು ಕಳೆಯುತ್ತಿದ್ದಂತೆ ರೋಡ್ ಮತ್ತು ಫುಟ್ಪಾತ್ಗಳು ಹುಲ್ಲು ಮತ್ತು ಗಿಡಗಳಿಂದ ತುಂಬಿಕೊಳ್ಳುತ್ತದೆ. ಹಾಗೆ ನಮ್ಮ ಮನೆಗಳು ಹಾಳಾಗಿ ಅವಶೇಷಗಳಂತೆ ಬಿದ್ದಿರುತ್ತವೆ. ಮೂವತ್ತು ವರ್ಷಗಳು ಕಳೆದ ನಂತರ ಭೂಮಿಯು ಪರಿವರ್ತನೆಗೊಳ್ಳಲು ಶುರುವಾಗುತ್ತದೆ. ಮನುಷ್ಯನಿಲ್ಲದೆ ಗಾಳಿ, ನೀರು ಮತ್ತು ಸಮುದ್ರವು ಎಷ್ಟೋ ಶುದ್ಧೀಕರಣವಾಗುತ್ತದೆ ಮತ್ತು ಕೋಸ್ಟಲ್ ಏರಿಯಾದಲ್ಲಿರುವ ಎಲ್ಲ ಸಿಟಿಗಳು ಸಂಪೂರ್ಣವಾಗಿ ನೀರಿನಲ್ಲಿ ಮುಳುಗಿ ಹೋಗುತ್ತವೆ ಮತ್ತು ಮನುಷ್ಯರು ನಿರ್ಮಿಸಿದ ಎಲ್ಲದರ ಮೇಲೆ ಪ್ರಕೃತಿಯು ತನ್ನ ಸ್ವಾಧೀನವನ್ನು ಪಡೆದುಕೊಳ್ಳುತ್ತದೆ. ದೊಡ್ಡ ದೊಡ್ಡ ನಗರಗಳು ಅರಣ್ಯವಾಗಿ ಬದಲಾಗುತ್ತದೆ ಮತ್ತು ಅಲ್ಲಿ ಕಾಡು ಪ್ರಾಣಿಗಳು ತಿರುಗಾಡಲು ಶುರುವಾಗುತ್ತದೆ. ಸುಮಾರು ನೂರು ವರ್ಷಗಳ ನಂತರ ಎಲ್ಲ ಡ್ಯಾಮ್ಗಳು ಮತ್ತು ಕಟ್ಟಡಗಳು ಸಂಪೂರ್ಣವಾಗಿ ಒಡೆಯಲಾರಂಭಿಸುತ್ತದೆ ಮತ್ತು ಅವುಗಳು ಗಿಡಗಳಿಂದ ತುಂಬಿಕೊಳ್ಳುತ್ತವೆ. ಹಾಗೆ ನೂರ ಐವತ್ತು ವರ್ಷಗಳು ಕಳೆದ ನಂತರ ಮನುಷ್ಯರ ಅಸ್ತಿತ್ವವಿಲ್ಲದೆ ಮತ್ತು ಹೆಚ್ಚಿದ ಹಸಿರಿನಿಂದ ಪೊಲ್ಯೂಷನ್ ಕೂಡ ಎಷ್ಟೋ ಕಡಿಮೆಯಾಗಿ ಇರುತ್ತದೆ. ಈ ಲಂಡನ್ ದೇಶವು ಸಂಪೂರ್ಣ ಹಸಿರಿನಿಂದ ತುಂಬಿ ಹೋಗುತ್ತದೆ. ಆದರೆ ದುಬೈನಂತಹ ದೇಶವು ಮರಳಿನಿಂದ ಆವರಿಸಿಕೊಳ್ಳುತ್ತದೆ. ಅದೇ ರೀತಿ ಮುನ್ನೂರು ವರ್ಷಗಳ ನಂತರ ಫ್ರಾನ್ಸ್ನ ರಾಜಧಾನಿ ಪ್ಯಾರಿಸ್ನಲ್ಲಿರುವ I P L tower ಕೂಡ ಬಿದ್ದು ಹೋಗುತ್ತದೆ ಮತ್ತು ಮೆಟಲ್ನಿಂದ ಕಟ್ಟಿದ ಎಲ್ಲ ಆಕೃತಿಗಳು ಬಿದ್ದು ಹೋಗುತ್ತವೆ. ಯಾಕೆಂದರೆ ಇವುಗಳನ್ನು ಮೇಂಟೈನ್ ಮಾಡಲು ಮನುಷ್ಯನ ಯಾವುದೇ ಅಸ್ತಿತ್ವ ತುಂಬಾ ಸಮಯಗಳಿಂದ ಇರುವುದಿಲ್ಲ.
ಸುಮಾರು ನಾನೂರು ವರ್ಷಗಳು ಕಳೆದ ನಂತರ ಮನುಷ್ಯನಿಲ್ಲದೆ ಪ್ರಾಣಿ ಪಕ್ಷಿಗಳು ಮತ್ತು ಸಮುದ್ರದ ಜೀವಿಗಳ ಪಾಪ್ಯುಲೇಷನ್ ಎಷ್ಟೋ ಪಟ್ಟು ಹೆಚ್ಚಾಗಿರುತ್ತದೆ. ಸಮುದ್ರ ಮತ್ತು ಕಾಡಿನ ಒಳಗಡೆ ಎಷ್ಟೋ ಹೊಸ ಹೊಸ ತರಹದ ತಳಿಗಳು ಕೂಡ ಉದ್ಭವಿಸಬಹುದು. ಮತ್ತು ಮೊದಲಿನಂತೆಯೇ, ಅಂದರೆ ಅರವತ್ತೈದು ಮಿಲಿಯನ್ ವರ್ಷಗಳ ಹಿಂದೆ ಇದ್ದಂತಹ ದೈತ್ಯಾಕಾರದ ಪ್ರಾಣಿಗಳೇ ಮತ್ತೆ ಭೂಮಿಯನ್ನು ಆಳಬಹುದು. ಹೀಗೆ ಐನೂರು ವರ್ಷಗಳು ಕಳೆಯುತ್ತಿದ್ದಂತೆ ಹಲವಾರು ಫೇಮಸ್ ಸಿಟಿಗಳು ಕಣ್ಮರೆಯಾಗುತ್ತವೆ ಮತ್ತು ಜಗತ್ತಿನಾದ್ಯಂತ ಪ್ರಕೃತಿಯು ಹಿಂದಿನ ಹತ್ತು ವರ್ಷಗಳಲ್ಲೇ ಅತ್ಯಂತ ದಟ್ಟವಾಗಿ ಬೆಳೆದು ನಿಲ್ಲುತ್ತದೆ. ಸುಮಾರು ಆರುನೂರು ವರ್ಷಗಳ ನಂತರ ಭೂಮಿಯ ನಕ್ಷೆ ಸಂಪೂರ್ಣವಾಗಿ ಬದಲಾಗಿ ಹೋಗಬಹುದು. ಸ್ಪೇಸ್ನಿಂದ ಭೂಮಿಯನ್ನು ನೋಡಿದಾಗ ಅತ್ಯಂತ ಹೆಚ್ಚು ಗ್ರೀನ್ ಮತ್ತು ಬ್ಲೂ ಆಗಿ ಕಾಣಿಸುತ್ತದೆ. ಸುಮಾರು ಒಂದು ಸಾವಿರ ವರ್ಷಗಳ ನಂತರ ಭೂಮಿಯ ಮೇಲೆ ಕಲ್ಲುಗಳಿಂದ ಕಟ್ಟಿದ, ಅಂದರೆ the pyramids of Giza ಮತ್ತು ಗ್ರೇಟ್ ವಾಲ್ ಆಫ್ ಚೈನಾ ಇವುಗಳಷ್ಟೇ ಉಳಿದುಕೊಳ್ಳಬಹುದು. ಆದರೆ ಸಮಯವು ಕಳೆಯುತ್ತಿದ್ದಂತೆ ಇವುಗಳು ಕೂಡ ಮಿಸ್ಟರಿಯಾಗಿ ಉಳಿದುಕೊಳ್ಳುತ್ತವೆ. ನಿಧಾನವಾಗಿ ಸಮಯವು ಕಳೆಯುತ್ತಾ ಹೋದಂತೆ ಸುಮಾರು ಎರಡು ಕೋಟಿ ಅಥವಾ ಐದು ಕೋಟಿ ವರ್ಷಗಳ ನಂತರವೂ ಮನುಷ್ಯರ ಹಚ್ಚೆಯಾಗಿ ಉಳಿದುಕೊಂಡಿರುವ ಈ ಪ್ಲಾಸ್ಟಿಕ್ಗಳ ತುಂಡುಗಳು ಕಾಣಲು ಸಿಗುತ್ತದೆ. ಮತ್ತು ಕೆಲವು ವರ್ಷಗಳ ನಂತರ ಇದು ಕೂಡ ಅಳಿದು ಹೋಗುತ್ತದೆ. ಮನುಷ್ಯನು ಕಣ್ಮರೆಯಾದ ಹತ್ತು ಕೋಟಿ ವರ್ಷಗಳ ನಂತರ ಮನುಷ್ಯನ ಯಾವುದೇ ಗುರುತುಗಳು ಬಾಕಿ ಇರುವುದಿಲ್ಲ. ಆಗ ಭೂಮಿಯು ಯಾವ ರೀತಿ ಬದಲಾಗಿರುತ್ತದೆ ಎಂದರೆ ಮನುಷ್ಯನ ಅಸ್ತಿತ್ವಕ್ಕಿಂತ ಮೊದಲು ಭೂಮಿಯು ಹೇಗೆ ಕಾಣುತ್ತಿತ್ತು ಅಷ್ಟು ಪರಿವರ್ತನೆಗೊಂಡಿರುತ್ತದೆ.